ವೈರಲ್ ಆಗಿದೆ. ಮೂರು ಲಕ್ಷದ ವ್ಯವಹಾರದ ಮಾತುಕತೆಯ ಆಡಿಯೋ ಏನಿದೆ ಅದರಲ್ಲಿ ಈ ಲಂಚದ ವಿಚಾರವಾಗಿ ಮಾತನಾಡಿದ್ದಾರೆ. ಇಡಪನೂರು ಗ್ರಾಮದ ಸರ್ವೆ ನಂಬರ್ ಒಂಬೈನೂರ ಹದಿನೇಳರ ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ಅನುಸೂಯಮ್ಮ ಪಾಟೀಲ್ ಮತ್ತೆ ಭೀಮನಗೌಡ ನಡುವೆ ಭೂ ವಿವಾದ ಇದೆ. ಜಮೀನು ವಿವಾದದ ಗಲಾಟೆಗೆ ದೂರು ಪ್ರತಿದೂರು ದಾಖಲಾಗಿದೆ. ಅತ್ತ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇತ್ತ ಇವರು ಕಂಪ್ಲೇಂಟ್ ಮಾಡಿದ್ದಾರೆ. ಒಂದು ಕೇಸ್ನಲ್ಲಿ ಅನುಸೂಯ ಪಾಟೀಲ್ ಹೆಸರನ್ನ ಕೈ ಬಿಡೋದಕ್ಕೆ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಒಂದೊಂದ್ ಕಡೆ ಆಡಿಯೋ ವೈರಲ್ ಆಗ್ತಾ ಇದ್ದಂತ ಬೆನ್ನಲ್ಲೇನೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಆಡಿಯೋ ವೈರಲ್ ಸಂಬಂಧ ಹಿರಿಯ ಅಧಿಕಾರಿಗಳಿಂದ ಇಲಾಖಾ ತನಿಖೆ ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಪಿಎಸ್ಐ ಸೌಮ್ಯ ಹಿರೇಮಠ್ ಮತ್ತು ಕಾನ್ಸ್ಟೇಬಲ್ ನಡುವೆ ಸಂಭಾಷಣೆಯ ಆಡಿಯೋ ವೈರಲ್ ಆಗಿದೆ.
ಜಯಣ್ಣ, ಈಗ ಅವ್ರಿಗೆ ಹೇಳು, ಇವಾಗ ನಮಗೆ ತ್ರೀ ಮಾಡಂತ ಹೇಳು, ಬರೀ ನಮ್ದಷ್ಟೇ.
ಮೇಡಮ್. ಮೇಡಮ್, ಓಕೆ.
ಈಗ ಮೊನ್ನೆ ಎಲ್ಲ ಇದನ್ ಮಾಡಿದೀವಿ, ಮತ್ ಮೊನ್ನೆ ಅಷ್ಟು ಪ್ರೆಷರ್ ಮಾಡಿ ಅವರೆಲ್ಲ ಸಂಘದವ್ರು ಕೂಡ ಇದು ಮಾಡಿದ್ರು, ಮೇಡಮ್ ಅರೆಸ್ಟ್ ಮಾಡ್ಲಿಲ್ಲ.
ಹಾಂ ಮೇಡಮ್.
ಮತ್ ನೀವು ಬಂದಂಗೆಲ್ಲ ಪ್ರೊಟೆಕ್ಷನ್ ಕೊಡ್ತೀವಿ, ಮತ್ ಲಾಸ್ಟ್ ಟೈಮ್ ಅಷ್ಟು ಪ್ರೊಟೆಕ್ಷನ್ ಕೊಟ್ಟಿದೀವಿ, ಎಲ್ಲಾನು ಮಾಡಿದೀವಿ.
ಹಾಂ ಮೇಡಮ್.
ನೀವು ಪದೇ ಪದೇ ಬಂದ್ರು ಪದೇ ಪದೇ ಇಸ್ಕೊಳಕ್ ಆಗಲ್ಲ, ಒಂದ್ಸತಿ ಮಾಡ್ರಿ ಅಂತಂತ ಹೇಳು.
ಹಾಂ ಮೇಡಮ್.
ಅದಾದ್ಮೇಲೆ ಈಗ ನೆಕ್ಸ್ಟ್ ಇನ್ನು ಬಿ ಎಫ್ ಆರ್ ಕೊಡ್ಬೇಕಲ್ಲ, ಬಿ ಎಫ್ ಆರ್ ಕೊಡಕ್ ಆಗಲ್ಲ, ಒಬ್ರ ಮೇಲೆ ಬರೀ ಅನ್ಸೂಯಮ್ಮನ ಮೇಲೆ ಅಷ್ಟೇ ಎಲ್ಲ ಸೆಕ್ಷನ್ ತೆಗೆದು ಅನ್ಸೂಯಮ್ಮನ ಮೇಲೆ ಅಷ್ಟೇ.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ.